Hi friends, welcome back to my YouTube channel Shwetha Sunil cartoon vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲಿಗೆ ನನ್ನ ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ಶ್ವೇತಾ, ನನ್ನ ಗಂಡನ ಹೆಸರು ಸುನಿಲ್. ನನಗೊಬ್ಬಳು ಮಗಳಿದ್ದಾಳೆ, ಅವಳಿಗೆ 9 ತಿಂಗಳು. ನಾವಿರೋದು ಚಿತ್ರದುರ್ಗ, ಇದು ಮದಕರಿ ಸರ್ಕಲ್. ನನ್ನ ವಿಡಿಯೋ ಕೊನೆಯವರೆಗೂ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇವತ್ತು ಶ್ರಾವಣ ಶನಿವಾರ, ಫಸ್ಟ್ನೇ ಶನಿವಾರ. ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಬೇಗ ದೇವಸ್ಥಾನಕ್ಕೆ, ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಬಂದಿರೋದು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಶ್ರಾವಣ ಶನಿವಾರ ಆಗಿರೋದ್ರಿಂದ ಶ್ರೀ ಕಣಿವೆ ಆಂಜನೇಯ ಸ್ವಾಮಿಗೆ ಬಂದಿದ್ದೀವಿ. ನನ್ನ ಮಗಳೂ ವಾಯ್ಸ್ ಓವರ್ ಕೊಡ್ತಿದ್ದಾಳೆ. ಇವತ್ತು ಶ್ರಾವಣ ಶನಿವಾರ ಮೊದಲನೇ ವಾರ ಆಗಿರೋದ್ರಿಂದ ತುಂಬ ರಶ್ ಇದ್ದರು. ಅಪ್ಪ ಮಗಳು ನೋಡಿ ಹೇಗೆ ಹೋಗ್ತಿದ್ದಾರೆ. ಆಂಜನೇಯನ ದೇವಸ್ಥಾನ ಬೆಟ್ಟದ ಮೇಲಿದೆ. ಹೋಗ್ತಿದ್ದಾಗೆ ದೇವಸ್ಥಾನಕ್ಕಿಂತ ಮೊದಲು 6 ಅಡಿ ಕಲ್ಲಿನ ನಾಗರ ಹಾವಿನ ದೇವಸ್ಥಾನವಿದೆ. ತುಂಬ ರಶ್ ಇದ್ದರು. ದೇವಸ್ಥಾನದ ಒಳಗೆ ಹೋಗಿ ತುಂಬ ರಶ್ ಇದ್ದರು. ಪೂಜೆ ಮಾಡಿಸ್ಕೊಂಡು ಹೊರಗೆ ಈ ದೇವಸ್ಥಾನದಲ್ಲಿ ಪ್ರತಿ ಶನಿವಾರನೂ ಅನ್ನ ಸಂತರ್ಪಣೆ ಇದೆ. ಪ್ರತಿ ಶನಿವಾರನೂ ಇಲ್ಲಿ ಅನ್ನ ಸಂತರ್ಪಣೆ ಆಗ್ತಿದ್ದಿದ್ದು. ಈ ಶ್ರಾವಣ ಶನಿವಾರ ಮೊದಲನೇ ವಾರ ಆಗಿರೋದ್ರಿಂದ ಜನ ತುಂಬ ಜನ ರಶ್ ಇರೋದ್ರಿಂದ ಪಕ್ಕದಲ್ಲಿ ಶಾಮಿಯಾನ ಹಾಕಿ ಊಟ ಕೊಡ್ತಿದ್ದಾರೆ. ಜನ ನೋಡಿ ತುಂಬ ರಶ್ ಇದ್ದಾರೆ. ಪ್ರಸಾದ, ಬೂಂದಿ, ಪಾಯಸ, ಪಲ್ಯ, ಅನ್ನ, ಸಾಂಬಾರು ಕೊಟ್ಟರು. ತುಂಬ ಚೆನ್ನಾಗಿತ್ತು. ಊಟ ಮಾಡಿ ದೇವಸ್ಥಾನ ಮತ್ತೊಮ್ಮೆ ನೋಡಿ ಮನೆಗೆ ಹೊರಟ್ವಿ. ದಯವಿಟ್ಟು ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪು ಇದ್ದರೆ ನನ್ನನ್ನು ಕ್ಷಮಿಸಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Subscribe to Shwetha Sunil cartoon vlogs. Thanks, ಧನ್ಯವಾದಗಳು. ಬಾಯ್.